ಪಿರಿಯಾಪಟ್ಟಣ ತಾಲೂಕು ಬೆಟ್ಟದಪುರ ಗ್ರಾಮದ ಅರಳಿಮರದ ಕೊಪ್ಪಲದಲ್ಲಿ ಇರುವ ಗ್ರಾಮದೇವತೆ ಅಂತರಘಟ್ಟಮ್ಮ ದೇವಿಯ ವಾರ್ಷಿಕ ಹಬ್ಬವು ಮಂಗಳವಾರದಂದು ಭಕ್ತಿ ಭಾವದಿಂದ ಹಾಗೂ ವಿಜೃಂಭಣೆಯಿಂದ ನೆರವೇರಿತು. ಸಾವಿರಾರು ಭಕ್ತರು ಈ ಪವಿತ್ರ ಹಬ್ಬಕ್ಕೆ ಹಾಜರಾಗಿ ದೇವಿಯ ಕೃಪೆಗೆ ಪಾತ್ರರಾದರು.
ಬೆಟ್ಟದಪುರ ಬಸವೇಶ್ವರ ಕಾಲೋನಿ ಮತ್ತು ನಮ್ಮ ಉಪ್ಪಾರ್ ಬೀದಿ ಊರೊಳಗಡೆ ಮತ್ತು ಅರಳಿ ಮರದ ಕೊಪ್ಪಲು ಮೂರು ಗ್ರಾಮನೂ ಸೇರಿ ಈ ಒಂದು ಅಂತರಘಟ್ಟಮ್ಮ ತಾಯಿ ಎರಡು ಎರಡು ವರ್ಷಕ್ಕೊಂದ್ಸಾರಿ ಶ್ರೀ ಭಗೀರಥ ಉಪ್ಪಾರ ಸಮಾಜದಿಂದ ಈ ಒಂದು ಕಾರ್ಯಕ್ರಮ ಎರಡು ವರ್ಷಕ್ಕೊಂದ್ಸಾರಿ ನಡೀತಾ ಇದನ್ನು ನಡೆಸ್ಕೊ ಬರ್ತಾ ಇದ್ದೀವಿ. ಈ ಸಾರಿನೂ ಇದೇ ರೀತಿಯಾಗಿ ಒಂದು ಹಬ್ಬನ ದೇವಸ್ಥಾನ ಸ್ವಲ್ಪ ಶಿಥಿಲ ಆಗಿದ್ದರಿಂದ ಹಬ್ಬ ಸ್ವಲ್ಪ ಒಂದು ವರ್ಷ ನಿಂತೋಗಿತ್ತು. ಆದರೆ ಈ ಸಾರಿ ಹಬ್ಬ ಮಾಡಿ ದೇವಸ್ಥಾನನ ನಾವು ಪುನರ್ ನಿರ್ಮಾಣ ಮಾಡಬೇಕು. ಆದ್ರಿಂದ ಇದು ಉಪ್ಪಾರ ಸಮಾಜದ ಕುಲದೇವತೆ ಅಂತರಘಟ್ಟಮ್ಮ ಈ ಒಂದು ಕಾರ್ಯಕ್ರಮ ಒಂದು ತಂಬಿಟ್ಟಾರತಿ ಮತ್ತು ಎಡೆ ಇವು ದೇವಸ್ಥಾನದ ಹತ್ರ ಬಂದು ಇದನ್ನ ತಾಯಿಗೆ ಸಮರ್ಪಿಸಿ ನಂತರ ಬಂದಂಥ ಭಕ್ತಾದಿಗಳಿಗೆ ಈ ಪ್ರಸಾದ ಊಟ ಮಾಡಿಕೊಂಡು ಎಲ್ಲರೂ ನೆಮ್ಮದಿಯಾಗಿ ಬಂದಂಥ ಎಲ್ಲ ಭಕ್ತಾದಿಗಳು ಬೇರೆಯವರು ಎಲ್ಲರೂ ಬಂದಿದ್ದಾರೆ. ಎಲ್ಲ ಭಕ್ತಾದಿಗಳು ಈ ಒಂದು ಪ್ರಸಾದ ಊಟ ಮಾಡಿಕೊಂಡು ಈ ತಾಯಿ ಒಂದು ಸನ್ನಿಧಾನದಲ್ಲಿ ಹೋಗ್ಬೇಕು ಅಂತ ನಮ್ಮ ಗ್ರಾಮಸ್ಥರ ಮುಖಂಡರುಗಳ ಮನವಿ.
ಬೆಳಗ್ಗೆಯಿಂದಲೇ ದೇವಿಯನ್ನು ನಾನಾ ಬಗೆಯ ಪುಷ್ಪಗಳಿಂದ ಅಲಂಕರಿಸಿ ಶೃಂಗಾರ ಪೂಜೆ, ವಿಶೇಷ ಅರ್ಚನೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸಂಜೆ ಸಮಯದಲ್ಲಿ ಮಹಿಳಾ ಭಕ್ತರು ತಂಬಿಟ್ಟನ್ನು ಎಡೆಯಿಟ್ಟು ದೇವಿಯನ್ನ ಪ್ರದಕ್ಷಿಣೆ ಹಾಕಿ ಕೊಂಡವನ್ನ ತುಳಿದು ತಮ್ಮ ಭಕ್ತಿ ಭಾವವನ್ನ ವ್ಯಕ್ತಪಡಿಸಿದರು.
ಅಲ್ಲಿಂದ ಬರಕ್ಕಿಲ್ಲ ತಗೊಂಡು.
ವಿಡಿಯೋ ಕವರ್ ಕವರ್ ಮಾಡು ಗುರು ಚೆನ್ನಾಗಿ. ಅಲ್ಲೋಡಿ ನೋಡೋಣ ಅಲ್ಲಿ. ನಮ್ ಕುಮಾರಣ್ಣ ಬಂತು. ಕುಮಾರಣ್ಣ, ನಾಳೆಗ್ ನೀ ಟಿವಿಲಿ ಬತ್ತಿ ಬ.
ಭಕ್ತಾದಿಗಳಿಗೆ ಮಹಾಮಂಗಳಾರತಿ ಮತ್ತು ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿತ್ತು. ಈ ಧಾರ್ಮಿಕ ಸಮಾರಂಭದಲ್ಲಿ ಬೆಟ್ಟದಪುರ ಗ್ರಾಮದ ಯಜಮಾನರು, ಮುಖಂಡರು ಹಾಗೂ ಹಲವರು ಉಪಸ್ಥಿತರಿದ್ದರು.
ಬೆಟ್ಟದಪುರ ಅರಳಿ ಮರದ ಕೊಪ್ಪಲದ ಗ್ರಾಮವಾಸಿ ಮತ್ತು ನಾನು ವೃತ್ತಿಯಲ್ಲಿ ವಕೀಲನಾಗಿದ್ದೀನಿ. ನನ್ನ ಈ ಗ್ರಾಮದಲ್ಲಿ ಮತ್ತು ಬೆಟ್ಟದಪುರ ಮತ್ತು ಅರಳಿ ಮರದ ಕೊಪ್ಪಲು ಬಸವೇಶ್ವರ ಕಾಲೋನಿ ತಲತಲಾಂತರಗಳಿಂದಲೂ ನಾವು ಹಿರಿಯರ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಈ ಶ್ರೀ ಅಂತರಘಟ್ಟಮ್ಮ ಗ್ರಾಮ ದೇವತೆ ಹಬ್ಬವನ್ನು ಆಚರಿಸ್ ಆಚರಿಸ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷವೂ ಕೂಡ ನಾವು ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ನಾವು ಗ್ರಾಮದ ದೇವತೆಯರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದರ ವಿಶೇಷತೆ ಏನಂತಂದರೆ, ನಾವು ಈ ಈ ಗ್ರಾಮ ದೇವತೆ ಒಂದು ಪ್ರತ್ಯಕ್ಷವಾಗಿ ಒಂದು ಸರ್ಪದ ರೂಪದಲ್ಲಿ ಪ್ರತ್ಯಕ್ಷವಾಗಿತ್ತು. ಅದರಿಂದ ದೇವರ ಶಕ್ತಿ ಇಲ್ಲಿ ಇದೆ, ಇಲ್ಲಿ ನೆಲೆಯಾಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ನಂಬಿದ್ದೀವಿ. ಇದಕ್ಕೆ ವಿಶೇಷತೆ ಏನಂತಂದರೆ, ನಾವು ಈ ದಿನ ಹಬ್ಬವನ್ನು ಆಚರಣೆ ಮಾಡೋದ್ರ ಜೊತೆಗೆ ನಾವು ಅಲ್ಲಿಂದ ಮೆರೆಯೋ ದೇವ್ರನ್ನ ನಾವು ನಮ್ಮ ಊರೊಳಗಿಂದ ಅಂದರೆ ಗ್ರಾಮದ ಮಧ್ಯಭಾಗದಿಂದ ನಾವು ತಗೊಂಬರ್ತೀವಿ. ಅದ್ರ ಜೊತೆಗೆ ಮಹಿಳೆಯರು ಆ ತೊಂಬಿಟ್ಟಿನ ಆರತಿಯನ್ನು ತಗೊಂಡು ಬರ್ತಾರೆ. ಅದರದ ಉತ್ಸವವನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಕೂಡ ಎಲ್ಲ ಜನಾಂಗದವರು ಕೂಡ ಸಹಕಾರ ನೀಡ್ತಾ ಇದ್ದಾರೆ, ಇದರಲ್ಲೇ ಬ ಭಾಗಿಯಾಗ್ತಾ ಇದ್ದಾರೆ. ಈ ಗ್ರಾಮದ ವಿಶೇಷತೆ ಏನಂತಂದ್ರೆ, ಶ್ರೀ ಶಿಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯ ಅನುಗ್ರಹದ ಮೇರೆಗೆ ಇಲ್ಲಿ ನಾಲ್ಕು ದಿಕ್ಕಿನಲ್ಲಿ ಗ್ರಾಮ ದೇವತೆಗಳಿದ್ದಾರೆ. ಆ ಗ್ರಾಮತೆ ಗ್ರಾಮ ದೇವತೆಗಳ ಪೈಕಿಯಲ್ಲಿ ನಮ್ಮ ಅಂತರಘಟ್ಟಮ್ಮನು ಕೂಡ ಒಬ್ಬರು ಶಕ್ತಿ ದೇವತೆಯಾಗಿ ನಮ್ಮ ಗ್ರಾಮವನ್ನು ಕಾಯ್ತಾ ಇದ್ದಾರೆ. ಈ ಈ ಹಬ್ಬದ ವಿಚಾರಣೆ, ಈ ನಾವು ವಿಶೇಷತೆ ನಾವು ಹೆಚ್ಚಿನ ಮಾಹಿತಿಗಾಗಿ ನಾವು ಹಿರಿಯವ್ರನ್ನ ನಾವು ತಿಳ್ಕೊಂಡಿದ್ದೋ. ಅವ್ರು ಹೇಳಿದ್ದ ವಿಚಾರ ಏನಂತಂದ್ರೆ, ಗ್ರಾಮಕ್ಕೆ ಒಳಿತಾಗಬೇಕು, ದನಕರುಗಳಿಗೆ ಒಳ್ಳೇದಾಗಬೇಕು, ಮಕ್ಕಳು ಮರಿಗಳಿಗೆ ಒಳ್ಳೇದಾಗಬೇಕು ಅಂತ ಹೇಳಿ ತಲತಲಾಂತರದ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಅವು ನಾವು ಕೂಡ ಈಗ ಅವರ ಹಿರಿಯವರ ಮಾರ್ಗದರ್ಶನದ ಮೂಲಕ ನಾವು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಕೊಂಡವನ್ನು ಹಾಕ್ತಾ ಹಾಕ್ತೀವಿ ಹಾಕ್ತಾ ಅದನ್ನ ಹಾಯ್ದ ಮೂಲಕ ಯಾವುದೇ ರೋಗ ರುಜಿನಗಳು ಇದ್ರೂ ಕೂಡ ಅದನ್ನ ಬಗೆಹರಿಸೋದಕ್ಕೆ ದೇ ತಾಯಿ ಶಕ್ತಿಯನ್ನು ನೀಡ್ತಾರೆ. ಮತ್ತೆ ಈ ದಿನದಲ್ಲಿ ಇಲ್ಲಿ ನಾವು ಎಲ್ಲ ಗ್ರಾಮ ನಾವು ಮೂರು ಗ್ರಾಮದವರು ಸೇರಿಕೊಂಡು ಇಲ್ಲಿ ಒಂದು ಎಡೆಯನ್ನ ಮಾಡಿ ಎಲ್ಲರೂ ಕೂಡ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಎಲ್ಲರೂ ಕೂಡ ಸಹಕಾರದಿಂದ ಊಟ ಉಪಚಾರಗಳು ಕೂಡ ಮಾಡ್ಕೊಂಡು ಹೋಗ್ತೀವಿ. ಇದರಲ್ಲಿ ಯಾವುದೇ ಗುಂಪು ಘರ್ಷಣೆಗಳಾಗಲಿ ಮತ್ತೊಂದಾಗಲಿ ಯಾವುದು ನೋಡ್ಕೊಳ್ಳೋದಿಲ್ಲ. ಇಲ್ಲಿವರೆಗೆ ಯಾವುದೂ ಆಗಿಲ್ಲ. ಎಲ್ಲ ತಾಯಿಯ ಮಹಿಮೆ ಇದೆ. ಅದಕ್ಕೆ ಎಲ್ಲರೂ ಕೂಡ ಆಯಸ್ಸು ಆರೋಗ್ಯಗಳನ್ನ ಕೊಟ್ಟು ಕಾಪಾಡುವಂಥ ಒಂದು ಶಕ್ತಿ ದೇವತೆ ಆಗಿದೆ ಅಂತ ಹೇಳ್ತೀವಿ.